ಸಮಿತಿದಾಕುಲು ಈ ಜಾಗ ಸಂಬಂಧಪಟ್ಟ ಇಡೀ ಗ್ರಾಮಸ್ಥರು ಐನು ಐನೂರು ಗ್ರಾಮ ಆ ಮಾಗಣೆ ಸಂಬಂಧಪಟ್ಟ ಮಾತೆಲ್ಲ ಒಟ್ಟು ಸೇರೊಂದು ಭಕ್ತಿಡು ಶ್ರದ್ಧೆಡು ಪ್ರಾರ್ಥನೆ ಮತ್ತನಿಗೆ ನಮ್ಮ ಅಂಚ ಶಿಲ್ಪಿ ಅನುಸಾರ ಪ್ರಕಾರ ಆಕುಲು ಆ ಶಿಲ್ಪಿನಾಕುಲು ನಾಗದೇವರನ್ನ ಪೂರ ಬೊಡಿತ್ನಕನೆ ಆ ಕಲ್ಲುಡು ಪೂರ ಐತ ಆ ಅಕಲ್ನ ಆವ ಕಲ್ಲುಡು ಪೂರ ಮತ್ತೊಂದು ಬೈದೇರು. ಅಂಚ ಆ ಕಲ್ಲುಡು ಅಕುಲು ಕುಲ್ಲುದು ಐಕ್ ಬೊಡಿತ್ನಕನೆ ಚೇಣಿಡ್ ಐಟ್ ನಟ್ಟು ಪೂರ ಪೆಟ್ಟು ಪಾಡ್ದಿಪ್ಪರೆ ಅವು. ಅಂಡ ಅವು ಸ್ಪರ್ಶ ಅಸ್ಪರ್ಶ ಅಂದು ಮೈಲಡು ಪೂರ ಪನ್ಪೆರ್. ಅಂಚ ಆ ಉದ್ದೇಶವಾದ ನಾಗದೇವರನ್ನು ಶಾಸ್ತ್ರಂಟು ಪನ್ಪೆರ್ ನಲ್ಪತ್ತೆರಡು ದಿನ ಉಲಾಯ್ ಆ ಜಲ ಅಧಿವಾಸ ಮಲ್ಪೊಡು ಒಂದು ಶಾಸ್ತ್ರ ಇಪ್ಪುಂಡು. ಅಂಚ ನಲ್ಪತ್ತೆರಡು ದಿನದ ಉಲತಾಯ್ನೆ ನಮ್ಮ ಪ್ರತಿಷ್ಠೆ ಮಲ್ಪೊಡು ಒಂಜಿ ಮಂಡಲಂದು ಪನ್ಪೆರ್. ಅಂಚ ಐಕ್ ಆ ಚೇಣಿಡ್ ಪೆಟ್ಟು ಪಾಡ್ಪೊಡು ಇತ್ತಿನಾಂಡಲ ಆ ದೋಷಂಕುಲು ನಿವಾರಣೆ ಅವಸರ ಐಕ್ ಕೆಲವು ಆ ಜಲಾಧಿವಾಸ, ರತ್ನಾಧಿವಾಸ, ಆ ಧ್ಯಾನಾಧಿವಾಸ, ಶಯ್ಯಾಧಿ ಲಾಸ್ಟ್ ನಮ್ಮ ಮಲ್ಪುನು ಶಯ್ಯಾಧಿವಾಸ, ಅಂಚ ಪುಷ್ಪ ಅಧಿವಾಸ, ಐನು ಬಗೆತ ಅಧಿವಾಸಂಕುಲು ಪ್ರತಿಕ್ರಿಯೆಗಳು ಆವರು ಆವರೆ ಉಂಡು. ಆಗಮಶಾಸ್ತ್ರ ಉಂಟು ಈ ರೀತಿದ ಕೆಲವು ಶಾಸ್ತ್ರ ಉಂಟು ಪುರ ಪಂತೆ. ಅಂಚ ಇನಿತ ಸುರೂತ ಪೂರ್ವಭಾವಿಯಾದ ನಾಗದೇವರನ್ನು ಮೂಲ ನಕ್ಷತ್ರ ಎಡ್ಡ ಆ ನಾಗದೇವರಿಗೆ ಪನ್ನಿಂಚಿನ ಸಂಪತ್ತು ತಾರೆ. ಆ ಸಂಪತ್ತು ತಾರೆ ಮೂಲ ನಕ್ಷತ್ರ ಉಂಟು ನಾಗದೇವರಿಗೆ ಇನಿತ ದಿನುಂಟು ಬ್ರಹ್ಮಲಿಂಗೇಶ್ವರ ದೇವರಿಗೆ ಪರಿವಾರ ಅಂಚನೆ ರಕ್ತೇಶ್ವರಿ, ಆ ನಂದಿಕೇಶ್ವರಿ, ಅಂಚನೆ ಕ್ಷೇತ್ರಪಾಲೆ, ಧರ್ಮದೇವತನ ಅಕ್ಲೇನು ಅಕ್ಲೇನು ಪೂರ ಇನಿತ ದಿನುಂಟು ಪಂಚಾಮೃತ ಅಭಿಷೇಕ ಮಲ್ತೊಂದು ಇನಿತ ಒಂಜಿ ಒಂಜಿ ಸಾಧಾರಣ ಒಂಜಿ ರೀತಿಯ ಆಹ್ವಾನಲು ನಾಗದೇವರನ ಚೈತನ್ಯಗಳು ಬರ್ರೆಗ್ ಒಂಜಿ ರೀತಿಯ ಆಹ್ವಾನ ಅಂಡ್ ನನ ಎಲ್ಲ ಅಂಜಿದ ದಿನಂಟು ಐಕ್ ಬೊಡಿತ್ನಕನೆ ಹೋಮ ಪ್ರತಿಕ್ರಿಯೆಗಳಾವರೆಂಡು ಐಕ್ ಬೊಡಿತ್ನಕನೆ ಎಲ್ಲ ಅಂಜಿಲ ಇಂಚನೆ ಪಂಚಾಮೃತ ಅಭಿಷೇಕ ಬಿಂಬ ಶುದ್ಧಿ ಪ್ರತಿಕ್ರಿಯೆಗಳು ಪೂರ ಆವರೆಂಡು ಆಯ್ ಬೊಕ್ಕ ಲಾಸ್ಟ್ಗೆ ಮೊಕ್ಕಲೇನು ಶಯ್ಯಾದಿವಾಸ ಉಂಟು ಮೊಕ್ಕಲೇನು ಎಲ್ಲ ದಿನೊಂಟು ಮಲ್ಪರೆಂಡು. ಮರುದಿನ ಸುಮೂರ್ತ ಉಂಟು ಮೊಕ್ಕಲೇನು ಪ್ರತಿಷ್ಠೆ ಮಲ್ತನಾಂಡ ಬೊಕ್ಕ ಮೊಕ್ಕಲು ಏಪಲ ಜಪ್ಪರ ಇಜ್ಜಿ ಎಂದು ಶಾಸ್ತ್ರ ಇಪ್ಪುನಂದು ಅಕ್ಲು ದಿನಾಲ ನಂಕೀಡ ಬತ್ತನಾಂಡ ಅನುಗ್ರಹ ಆದ ಇಪ್ಪೆರು ಒಂದು ಶಾಸ್ತ್ರ ಉಂಟು ಪುರ ಪಂತೇರು. ಅಂಚ ಇನಿತ ದಿನಂಟು ಮೂಲ ನಕ್ಷತ್ರ ನಾಗದೇವರಿಗೆ ಬೋಡಿತ್ನಕ್ಕನೆ ಪಂಚಾಮೃತ ಅಭಿಷೇಕ ಪುರ ಪ್ರತಿಕ್ರಿಯೆ ಮಲ್ತೊಂದು ನಾಗದೇವರಿಗೆ ಪೂಜೆ ಮಲ್ತೊಂದು ನಾನದ ಪೊರ್ತುಡು ಐಕ್ ಆ ದೇವರನ್ನು ಜಲಾಧಿವಾಸ ಬ್ರಹ್ಮಲಿಂಗೇಶ್ವರ ದೇವರನ್ನು ಜಲಾಧಿವಾಸ ಮಲ್ಪರುಂಡು. ಅಂಚ ಇನ್ನಿತ ಪ್ರಕ್ರಿಯೆಯನ್ನು ಆ ನಾಗದೇವರು ಪುರ್ಲುಡು ಮಲ್ಪಾದ ಕೊರಿಯಲು ಎಲ್ಲ ಅಂಜಿದ ಸುಮೂರ್ತುಂಟು ಆ ಸಿಂಹ ಲಗ್ನಂಟು ಮೊಕ್ಕಲೇನು ಪ್ರತಿಷ್ಠೆ ಪೂರ ಮಲ್ಪರುಂಡು. ಪೂರ್ವಭಾವಿಯಾಗಲ ಐತ ಸುಮಾರು ಕೆಲವು ಕರ್ಮಾಂಗಳನ್ನು ಪೂರ ಮಲ್ಪರುಂಡು. ಅವೇನು ಪೊರ್ಲುಡಾವದು ಭಕ್ತ ಮಹಾಜನ ಸಮಾಜ ಪೂರ ಜನಗಳೆಲ್ಲ ಮಾತೆರೆಗಳ ಎಡ್ಡೆಂತ ಗುತ್ತು ಬರ್ಕೇನು ಪೂರ ರಕ್ಷಣೆ ಅಂತ ನಕ್ಕು ಸಂಬಂಧಪಟ್ಟನಕ್ಲು ಜಾಗದಾಕ್ಲು ಈ ಊರ್ದಾಕ್ಲು ಐನೂರು ಮಾಗಣೆ ಸಂಬಂಧಪಟ್ಟನಕ್ಲು ಮಾತೆರ್ಲ ಸೇರೊಂದು ವೈಭವ ರೀತಿಡು ಎಲ್ಲ ಅಂಜಿದ ದಿನಂಟು ಆ ಪ್ರತಿಷ್ಠೆ ಮಹೋತ್ಸವ ಪೂರ ಆವರೆಂದು ಪೊರ್ಲುಡು ಮಲ್ಪಾಡು ಎಂಚ ಮಲ್ಪಾಡು ಪನ್ಪುನ ಆ ದೇವರ ಎಂಕ್ಲ ಎಂಚ.